ಸರ್, 2 ಎಕರೆಲಿಂದ 150 ಮರಗಳಿದಾವೆ ಸರ್. ಬೆಳೆಸಿದ ಹಣ್ಣನ್ನೆಲ್ಲ ನಾನು ಫ್ಯಾಕ್ಟ್ರಿಗೆ ತಗೊಂಡೋಗಿ ಪ್ರಾಸೆಸ್ ಮಾಡ್ತೀನಿ ಸರ್. ಇದು ಹಣ್ಣೆಲ್ಲ ನೀಟಾಗಿ ತೊಳೆದು ಈ ಪುಟ್ಟಿನಲ್ಲಿ ಹಾಕ್ಬಿಡ್ತಾರ. ಹಣ್ಣು ತೊಳೆದ ಮೇಲೆ ಈ ಮಿಷಿನಲ್ಲಿ ಹಾಕ್ಬಿಡ್ತಾರೆ ಈ ಕಡೆ. ಇದು ಬೀಜ ಎಲ್ಲ ಒಂದ್ ಕಡೆ ಬರುತ್ತೆ, ಪಲ್ಪೆಲ್ಲ ಒಂದ್ ಕಡೆ ಬರುತ್ತೆ. ಕೆಲವು ಟೆಂಪರೇಚರ್ನಲ್ಲಿ ಬಿಸಿ ಮಾಡ್ಬೇಕು. ಇದು ನ್ಯಾಚುರಲ್ ಆಗಿ ಹಾಗೆ ಫಿಲ್ ಮಾಡ್ತೀವಿ ಬಾಟಲ್ಗೆ. ಇದು ಪ್ಯೂರ್ ಜ್ಯೂಸ್ನ ಈ ಟ್ಯಾಂಕ್ನಲ್ಲಿ ತುಂಬಿಸ್ತೀವಿ. ಇಲ್ಲಿ ಇವರು ಕ್ಯಾಪಿಂಗ್ ಮಾಡ್ತಾರೆ. ಪಲ್ಪ್ ತೆಗೆದ ಮೇಲೆ ಈ ಬೀಜನೆಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಒಣಗಿಸ್ತೀವಿ ಸರ್. ಇದು ಬೀಜನೂ 300 ರೂಪಾಯಿ ಮಾರ್ತೀನಿ. ನೇರಳೆಹಣ್ಣು ಡ್ರೈ ಫ್ರೂಟ್ ಮಾಡ್ತಿದ್ದೇವೆ ಸರ್. ಸೋಲಾರ್ ಡ್ರೈಯರ್ ಇದು. ಇದು ಸೀಡ್ಲೆಸ್ ಜ್ಯೂಸ್ ಸರ್. ಇದು ಡಯಾಬಿಟಿಸ್ ಅವ್ರಿಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಜಾಮೂನ್ನಲ್ಲಿ ಜಾಮ್ ಮಾಡ್ತಿದ್ದೀನಿ ಸರ್. ಏನು ಕಲರ್ ಇಲ್ಲ ಸರ್, ನ್ಯಾಚುರಲ್ ಕಲರ್.
ವೀಕ್ಷಕರೇ, ಒಬ್ಬ ರೈತ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ಇಲ್ಲೊಬ್ಬರು ರೈತರು ಸಾಕ್ಷಿಯಾಗಿದ್ದಾರೆ. ಒಬ್ಬ ಸಾಮಾನ್ಯ ರೈತ ಕೂಡ ಕೋಟಿಗಟ್ಟಲೆ ವ್ಯವಹಾರ ಮಾಡುವಂತಹ ಒಂದು ದೊಡ್ಡ ಕಂಪನಿಯನ್ನೇ ಶುರು ಮಾಡ್ಬೋದು ಎನ್ನುವಂಥದ್ದನ್ನು ನಮಗೆ ಇವರು ತೋರಿಸ್ಕೊಟ್ಟಿದ್ದಾರೆ. ಇವರ ಹೆಸರು ಮಾರುತಿ ಪ್ರಸಾದ್ ಅಂತ. ಮೂಲತಃ ನಮ್ಮ ಕರ್ನಾಟಕ ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿ ಬರುವಂತಹ ಉದ್ದೆಹಾಳ್ ಗ್ರಾಮದವರು. ಈ ಹಿಂದೆ ಇವರು ಸಾಕಷ್ಟು ಬೆಳೆಗಳನ್ನು ಬೆಳೆದು ಲಾಸ್ ಆಗಿದ್ರು. ಆದರೆ ಛಲವನ್ನು ಬಿಡದೆ ಮತ್ತೆ ನೇರಳೆ ಹಣ್ಣನ್ನು ಬೆಳೆದು ಅದೇ ನೇರಳೆ ಹಣ್ಣಿನಿಂದ ಈಗ ದೊಡ್ಡದಾದಂತಹ ಒಂದು ಜ್ಯೂಸ್ ಕಂಪನಿಯನ್ನೇ ಶುರು ಮಾಡಿದ್ದಾರೆ. ಕೇಳೋದಕ್ಕೆ ತುಂಬ ಮೋಟಿವೇಶನಲ್ ಆಗಿದೆ ಅಲ್ಲ? ಸೊ ಈ ಒಂದು ಸಕ್ಸಸ್ ಸ್ಟೋರಿಯನ್ನು ಅವರ ಬಾಯಿಂದನೇ ಕೇಳಿ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಕೊನೆ ತನಕ ವಿಡಿಯೋ ನೋಡಿ.
ಎಲ್ಲರಿಗೂ ಶುಭೋದಯಗಳು. ನನ್ನ ಹೆಸರು ಮಾರುತಿ ಪ್ರಸಾದ್ ಅಂತ. ನಾನು ಬಳ್ಳಾರಿ ಹತ್ರ ಕರ್ನಾಟಕ ಆಂಧ್ರ ಬಾರ್ಡರ್ನಲ್ಲಿ ಉದ್ಯಾಳ ಗ್ರಾಮದಲ್ಲಿ ಇರ್ತೀನಿ. ನಮ್ಮ ಮನೆ ಹಿಂದೆನೇ 2 ಎಕರೆ ಜಮೀನಿತ್ತು. ನಾನು 20 ವರ್ಷದಿಂದ ನೇರಳೆ ಹಣ್ಣು ಬೆಳೆಸ್ತಿದ್ದೀನಿ. ಗಿಡ ಇಟ್ಟಿದ ಮೇಲೆ 4 ವರ್ಷದಿಂದ ಬೆಳೆ ತಗೊಂತಿದ್ದೀನಿ. ಸೊ ಮಾರ್ಕೆಟಿಂಗು ಸರಿಯಾಗಿ ಆಗಲಿದ್ದ ಹಣ್ಣು ವೇಸ್ಟ್ ಆಗ್ತಿತ್ತು, ಉಳಿತಿದ್ವು. ಇದರಲ್ಲಿ ನಾನು ಏನನ್ನ ಬೈ ಪ್ರಾಡಕ್ಟ್ ಮಾಡಬೇಕಂತ ಆಲೋಚನೆ ಮಾಡಿ 10 ವರ್ಷದಿಂದ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ. ಒಂದು 3 ವರ್ಷದಿಂದ ಸಕ್ಸಸ್ಫುಲ್ಲಾಗಿ ಸೇಲ್ಸ್ ಆಗಿದೆ. ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಇದರಿಂದ ನಾನು ಡ್ರೈ ಫ್ರೂಟು, jamun juice, ಬೀಜದ ಪುಡಿ, ಜಾಮ್, ಸಿರಪ್ ಎಲ್ಲ ಉತ್ಪತ್ತಿಗಳನ್ನ ತಯಾರು ಮಾಡ್ತಿದ್ದೀನಿ. ಲೇಬರ್ ಹೋಗಿ ಕಲೆಕ್ಟ್ ಮಾಡ್ತಾರೆ ಹಣ್ಣು. 100% ಹಣ್ಣಾಗಿರೋವು, ಬ್ಲ್ಯಾಕ್ ಇರೋವು, ಫ್ರೆಶ್ ಆಗಿರ್ತವೆ. ತಗೊಂಡು ಬಂದು ಇದು ಎಸಿನಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿ ಸ್ಟೋರೇಜ್ ಮಾಡ್ತೀವಿ. ಎಸಿ ಕಂಟೈನರ್ನಿಂದ ಹಣ್ಣು ಬಾಕ್ಸ್ ಎಲ್ಲ ತಂದು ಈ ನೀರಿನಲ್ಲಿ, ಫ್ರೆಶ್ ವಾಟರ್ನಲ್ಲಿ ಹಾಕಿ ಎಲ್ಲ ವಾಶ್ ಮಾಡಿಬಿಡ್ತಾರೆ. ಇದೆಲ್ಲ ನೀರಿನಲ್ಲಿ ಎಲ್ಲ ತೊಳೆದು, ಇದು ಹಣ್ಣೆಲ್ಲ ನೀಟಾಗಿ ತೊಳೆದು ಈ ಪುಟ್ಟಿನಲ್ಲಿ ಹಾಕ್ಬಿಡ್ತಾರೆ. ವೇಸ್ಟ್ ವಾಟರ್ ಎಲ್ಲ ಇಳಿದೋದ್ಮೇಲೆ ಪ್ರಾಸೆಸ್ಗೆ ತಗೊಂಡೋಗಿ ಮಿಷಿನಲ್ಲಿ ಹಾಕ್ತೀವಿ. ಹಣ್ಣು ತೊಳೆದ ಮೇಲೆ ಈ ಕಡೆಯಿಂದ ಇದು ಮಿಷಿನಲ್ಲಿ ಹಾಕ್ಬಿಡ್ತಾರೆ. ಈ ಕಡೆ ಮಿಷಿನಲ್ಲಿ ಹಾಕ್ತಾರೆ. ಇದು ಬೀಜ ಎಲ್ಲ ಒಂದು ಕಡೆ ಬರುತ್ತೆ, ಪಲ್ಪೆಲ್ಲ ಒಂದು ಕಡೆ ಬರುತ್ತೆ. ಸೊ ಹಣ್ಣಿನಿಂದ ಡಿವೈಡ್ ಮಾಡಿದ ಪಲ್ಪ್ನ ಹೀಗೆ ಸ್ಟೋರ್ ಮಾಡ್ಕೊಂಡು ಇಲ್ಲಿಂದ ಸ್ವಲ್ಪ ಬಿಸಿ ಮಾಡ್ತೀವಿ ಸರ್. ಕೆಲವು ಟೆಂಪ್ರೇಚರ್ನಲ್ಲಿ ಬಿಸಿ ಮಾಡಬೇಕಿದು. ಸ್ವಲ್ಪ ಟೆಂಪ್ರೇಚರ್ನಲ್ಲಿ ಹೀಟ್ ಮಾಡಿದ್ಮೇಲೆ ಈ ಪಲ್ಪ್ನೆಲ್ಲ ಇಲ್ಲೆಲ್ಲ ಸೋಸ್ಬಿಡ್ತೀವಿ ಸರ್, ಫಿಲ್ಟರ್ ಮಾಡಿಬಿಡ್ತೀವಿ. ಈ ಗ್ರಾವಿಟಿನಲ್ಲಿ ಒಂದು 70% ಜ್ಯೂಸು ಕೆಳಗೆ ಬಂದುಬಿಡುತ್ತೆ ಟಬ್ಗೆ. ಇಲ್ಲಿಂದ ಡ್ರೈನಲ್ಲಿ ತಗೊಂಡ್ಬಿಡ್ತೀವಿ, ಹೊರಗೆ ತಗೊಂಡ್ಬಿಡ್ತೀವಿ ಜ್ಯೂಸ್ನ. ಮತ್ತೆ ಸ್ವಲ್ಪ ಗ್ರಾವಿಟಿ ಮೇಲೆ ಜ್ಯೂಸ್ ಇಳಿಯುತ್ತಲ್ಲ, ಇನ್ನೂ ಸ್ವಲ್ಪ ಇದರಲ್ಲಿ ಉರುತ್ತೆ, ಇನ್ನು 25% ಜ್ಯೂಸ್ ಇರುತ್ತೆ ಸರ್. ಇದರಲ್ಲಿ ಹೈಡ್ರಾಲಿಕ್ನಲ್ಲಿ ಹಾಕಿ ಪ್ರೆಸ್ ಮಾಡಿಬಿಡ್ತೀವಿ ಸರ್, ಹೈಡ್ರೋ ಪ್ರೆಸ್ಸಿಂಗ್ ಮಾಡಿಬಿಡ್ತೀವಿ. ಇದೆಲ್ಲ ಜ್ಯೂಸ್ ಎಲ್ಲ ಇದರಲ್ಲಿ ಹೊರಗೆ ಬಂದುಬಿಡುತ್ತೆ ಸರ್. ಇದೆಲ್ಲ ಪ್ಯೂರ್ ಜ್ಯೂಸ್ ಎಲ್ಲ ಬಂದುಬಿಡುತ್ತೆ. ಇದರಲ್ಲಿ ಪ್ರೆಸ್ ಮಾಡಿಬಿಡ್ತೀವಿ ಸರ್. ಇದ್ರ ಇದು ಜ್ಯೂಸೆಲ್ಲ ಹೊರಗೆ ಬಂದುಬಿಡುತ್ತೆ. ಒಂದು 10 ಮಿನಿಟ್ಸ್ ಇಟ್ಬಿಟ್ರೆ ಆಗುತ್ತೆ ಸರ್, ಎಲ್ಲ ಹೊರಗೆ ಬಂದುಬಿಡುತ್ತೆ. Full colour, purple colour, full colour ಇರುತ್ತೆ ಸರ್. ನ್ಯಾಚುರಲ್ ಆಗಿ ಹಾಗೆ ಫಿಲ್ ಮಾಡ್ತೀವಿ ಬಾಟಲ್ಗೆ. ಇದು ಪ್ಯೂರ್ ಜ್ಯೂಸ್ನ ಈ ಟ್ಯಾಂಕ್ನಲ್ಲಿ ತುಂಬಿಸ್ತೀವಿ. Glass bottles 200 ml glass bottles ಇದರಲ್ಲಿ ಫಿಲ್ ಮಾಡ್ತಾರೆ. ಇಲ್ಲಿ ಇವರು ಕ್ಯಾಪಿಂಗ್ ಮಾಡ್ತಾರೆ. ಪಲ್ಪ್ ತೆಗೆದ ಮೇಲೆ ಈ ಬೀಜನೆಲ್ಲ ಪ್ಲಾಟ್ಫಾರ್ಮಲ್ಲಿ ಒಣಗಿಸ್ತೀವಿ ಸರ್. ಇದೆಲ್ಲ ಮಿಷಿನ್ ಮೇಲೆ ಹಾಕ್ಬಿಟ್ರೆ ಇದೆಲ್ಲ ಸ್ಕಿನ್ನೆಲ್ಲ ಹೋಗ್ಬಿಡುತ್ತೆ. ಇದರಲ್ಲಿ ಸಣ್ಣ ಸಣ್ಣ ಬೀಜ ಬರ್ತಾವೆ, ಬಟಾಣಿ ಸೈಜ್ ಬೀಜ ಬರ್ತಾವೆ. ಇದನ್ನು ಮತ್ತೆ ನಾವು ಬೀಜ ಮಾರ್ಬೋದು, ಆ ಪುಡಿ ಮಾಡಿ ಡಯಾಬಿಟಿಸ್ಗೆ ಯೂಸ್ ಮಾಡೋದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಡಯಾಬಿಟಿಸ್ ಅಂತ ಕ್ಯಾನ್ಸರ್ ಕೂಡ ಯೂಸ್ ಆಗುತ್ತೆ ಸರ್. ಇದು ಎಲ್ಲ ಥರ ಮೆಡಿಸಿನ್ ಸಿಗುತ್ತೆ ನಮ್ಮ ಬಾಡಿಗೆ. ನೇರಳೆಹಣ್ಣು ಡ್ರೈ ಫ್ರೂಟ್ ಮಾಡ್ತಿದ್ದೇವೆ ಸರ್, ಸೋಲಾರ್ ಡ್ರೈಯರ್ ಇದು. ಇದರಲ್ಲಿ ನಮಗೆ ಸ್ಲೋ ಪ್ರಾಸೆಸ್ ಆಗುತ್ತೆ ಸರ್. 3 ದಿವಸ 4 ದಿವಸ ಮೇಲೆ ಬಿಸಿಲಿದ್ರೆ 3 ದಿನ 4 ದಿವಸ ಆಗುತ್ತೆ ಒಣಗಕ್ಕೆ. ಸೊ ಎಲೆಕ್ಟ್ರಿಕಲ್ ಡ್ರೈಯರ್ ಆದರೆ 21 ಅವರ್ಸ್ನಲ್ಲಿ ಡ್ರೈ ಆಗಿಬಿಡುತ್ತೆ ಸರ್. ಇದು ಕೂಡ ಸ್ವಲ್ಪ ಫುಲ್ ಡ್ರೈ ಆದಮೇಲೆ ಪ್ಯಾಕಿಂಗ್ ಮಾಡಿಬಿಡ್ತೀವಿ sir. Nearly daily 1000 to 2300 bottles sealing ಮಾಡ್ತೀವಿ. ಸೊ ಡೈಲಿ ಹಣ್ಣು ಕೂಡ ನಾವು 500 kgಸಿಂದ 1000 kgsನ ಯೂಸ್ ಮಾಡ್ತೀವಿ ಜ್ಯೂಸ್ಗೆ. 30 ಡೇಸ್ಲಿಂದ ಮಾಡ್ತಾಯಿದ್ದೀವಿ. ಒಂದು 2-3 ದಿವಸದಲ್ಲಿ ಹಣ್ಣು ಕ್ಲೋಸ್ ಆಗಿಬಿಡುತ್ತೆ, ಫ್ಯಾಕ್ಟ್ರಿ ಬಂದಾಗ್ಬಿಡುತ್ತೆ. ಮತ್ತು ಬರೋ ವರ್ಷ ಜೂನ್ ಜುಲೈನಲ್ಲಿ ಹಣ್ಣು ಬರ್ತಾವೆ, ಅವಾಗ ಮಾಡ್ತೀವಿ. ಸೊ ಇದು ತುಂಬಿಸಿದವೆಲ್ಲ ಎಲ್ಲ ಬಟ್ಟೆದಲ್ಲಿ ಎಲ್ಲ ಕ್ಲಿಯರಾಗಿ ಒರೆಸ್ಬಿಟ್ಟು ಲೇಬಲಿಂಗು ಅವೆಲ್ಲ ಆ ಕಡೆ ರೂಮ್ನಲ್ಲಿ ಮಾಡ್ತೀವಿ, ಅದು ತೋರಿಸ್ತೀನಿ ಸರ್. 20 ಡೇಸ್ ಆದಮೇಲೆ ಆ ಬಾಟಲ್ಸ್ನೆಲ್ಲ ಒರೆಸ್ಕೊಂಡು ಚೆಕ್ ಮಾಡ್ಕೊಂಡು ಏನನ್ನ ಫಂಗಸ್ಸು ಏನನ್ನ ಡ್ಯಾಮೇಜ್ ಏನನ್ನ ಇದ್ದರೆ ತೆಗೆದುಬಿಡ್ತೀವಿ. ಆಮೇಲೆ ಫೈನಲ್ ಆಗಿ ಇಲ್ಲಿ ಲೇಬಲ್ ಆಗಿ ಪ್ಯಾಕಿಂಗ್ ಮಾಡ್ತಿದ್ದೀವಿ ಬಾಕ್ಸು. ಇದು ಸೀಡ್ಲೆಸ್ ಜ್ಯೂಸ್ ಸರ್, ಇದು ಇದರಲ್ಲಿ ಬೀಜ ಇಲ್ಲ. ಇನ್ನೊಂದು ರಕ ಬೀಜ ಇದು ಜ್ಯೂಸ್ ಬಂದು ಇದು ಬೀಜನೂ ಹಣ್ಣು ಎರಡು ಕ್ರಷ್ ಮಾಡಿ ಅದರಿಂದ ಜ್ಯೂಸ್ ಫಿಲ್ಟರ್ ಮಾಡಿ ಜ್ಯೂಸ್ ಫಿಲ್ ಮಾಡ್ತೀವಿ ಸರ್. ಡಯಾಬಿಟಿಸ್ ಅವ್ರಿಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಡೈಲಿ 25 ml juice ಅವ್ರು 75 ml water mix ಮಾಡ್ಕೊಂಡು ಮಾರ್ನಿಂಗ್ ಕುಡಬೇಕು ಎಂಪ್ಟಿ ಸ್ಟಮಕ್ನಲ್ಲಿ. ಸೊ ಉಳಿದಿದ್ದು ಫ್ರಿಜ್ನಲ್ಲೇ ಇಡಬೇಕು. ಇದರಲ್ಲಿ ಜಾಮೂನಲ್ಲಿ ಜಾಮ್ ಮಾಡ್ತಿದ್ದೀನಿ ಸರ್. ಇದರಲ್ಲಿ ಶುಗರ್ ಆ್ಯಡ್ ಆಗುತ್ತೆ 50%. ಇದು ಬ್ರೆಡ್ನಲ್ಲಿ ತಿನ್ಬೋದು, ಚಪಾತಿ ದೋಸೆನಲ್ಲಿ ತಿನ್ಬೋದು. ಸೊ ಇದು ಜಾಮ್ ಸರ್ ಇದು. ಇದರ ಆದಮೇಲೆ ಇದು ಫ್ಲೇಕ್ಸ್ ಅಂತ ಮಾಡ್ತೀವಿ ಸರ್. ಇದು ಡ್ರೈ ಜಾಮೂನ್ ಸರ್. ಇದರಲ್ಲಿ ಈ ಬೀಜ ತೆಗೆದು ಬಿಡ್ತೀವಿ. ಬೀಜ ತೆಗೆದ್ಮೇಲೆ ಈ ಮೇಲೆ ಇರೋ ಪಲ್ಪ್ನ ಒಣಗಿಸ್ತೀವಿ ಸರ್, ಡ್ರೈಯರ್ನಲ್ಲಿ ಒಣಗಿಸ್ತೀವಿ. ಇದು ಬೀಜನೂ 300 ರೂಪಾಯಿ ಮಾರ್ತೀನಿ, 300 ರುಪೀಸ್ ಮಾರ್ತೀನಿ. ಆದಮೇಲೆ ಈ ಬೀಜನ ಹಿಟ್ಟು ಮಿಷಿನಲ್ಲಿ ಹಾಕಿ ಪೌಡ್ರ್ ಮಾಡ್ತೀವಿ ಸರ್. ಇದು ಡೈಲಿ ಒಂದು ಸ್ಪೂನ್ ತಗೊಂಡ್ರೆ ಮಾರ್ನಿಂಗು ಚೆನ್ನಾಗಿ ಡಯಾಬಿಟಿಸ್ ಕಡಿಮೆ ಆಗುತ್ತೆ. ಆದಮೇಲೆ ಇದು ಸ್ವಲ್ಪ ಔಷಧ ಗುಣ ಇರುವಂತೆ ಕಾಸ್ಕಾಯಿ ಸರ್. ನಾವು ಇದರಲ್ಲಿ ಒಂದು ಗಡ್ಡೆ ಇರುತ್ತೆ ಭೂಮಿನಲ್ಲಿ, ಅದು ಮುಂಗಾರು ಮಳೆ ಬಿದ್ದರೆ ಅವಾಗ ಇದು ಚಿಗುರಾಕಿ ತೀಗ ಓಡುತ್ತೆ ಸರ್. ಅದರಲ್ಲಿ ಈ ಕಾಯಿ ಸಿಗುತ್ತವೆ ಸರ್. ಇದು ಫ್ರೈ ಮಾಡ್ಕೊಂಡು ಜೋಳದ ರೊಟ್ಟಿಗೆ ಚಪಾತಿಗೆ ತಿನ್ಬೋದು ಸರ್. ಅದ್ಭುತವಾಗಿ ಡಯಾಬಿಟಿಸ್ಗೆ ಕೆಲಸ ಮಾಡುತ್ತೆ ಸರ್. ಇದು ರೇರ್ ಯಾರೂ ಮಾಡಿಲ್ಲ ಇದನ್ನು. ನಾವು ಚೆನ್ನಾಗಿ ಮಾಡ್ತಿದ್ದೀವಿ ಸರ್. ಇದು ಡ್ರೈಯರ್ನಲ್ಲಿ ಮಾಡ್ತಿದ್ದೀವಿ. ಇದನ್ನು ರೇಟು ಫಿಕ್ಸ್ ಮಾಡ್ತೀನಿ ಸರ್. ಇದು ಕೂಡ ಎಲ್ಲರಿಗೆ ಕಳಿಸ್ತಿದ್ದೀವಿ ಸರ್. ಎಲ್ಲ ಮ್ಯಾಂಗೋ ನಮ್ಮ ಜಮೀನಲ್ಲಿ ಬೆಳೆದಿರೋವು ಮ್ಯಾಂಗೋ ಜಾಮ್ ಸರ್. ಇದು ಇದರಲ್ಲಿ ಫ್ಲೇವರ್ಸ್ ಏನಿಲ್ಲ, ಕಲರ್ ಫುಡ್ ಕಲರ್ ಇಲ್ಲ, ಕೆಮಿಕಲ್ಸ್ ಇಲ್ಲ ಸರ್. ಇದು ಜಾಕ್ ಫ್ರೂಟ್ ಜಾಮ್ ಸರ್, ಹಣಸಿನ ಹಣ್ಣು ಜಾಮ್ ಮಾಡ್ತಿದ್ದೀನಿ.
ಈಗ ಜಾಮ್ ಆಗಿರ್ಬೋದು ಮತ್ತು ಜ್ಯೂಸ್ ಆಗಿರ್ಬೋದು, ಎಷ್ಟು ಗ್ರಾಮ್ ಬರುತ್ತೆ ಮತ್ತು ಪ್ರೈಸ್ ಎಲ್ಲ ಏನಿದೆ ಸರ್?
ಈ ಜಾಮ್ ಬಂದು ಗ್ಲಾಸ್ ಬಾಟ್ಲ್ ಸರ್ 360 ಗ್ರಾಮ್ಸ್ ಬರುತ್ತೆ ಸರ್. ಇದು 160 ರುಪೀಸ್ ರೀಚ್ ಆಗುತ್ತೆ ಸರ್ ಎಲ್ಲಿಗನ್ನಾಗಲಿ. ಇದು ಜ್ಯೂಸ್ ಬಂದು ಈ 200 ml glass bottle sir ಇದು, with seed juice, without seed juice, mulberry juice. ಇದು 120ಗೆ ರೀಚ್ ಆಗುತ್ತೆ ಸರ್. ಇದು ಹಾಫ್ ಕೆಜಿ ಪೌಡ್ರ್ ಸರ್, ಇದು ಬೀಜದ ಪುಡಿ. ಇದು 150 ಸರ್. ಯಾರಿಗೇನು ಬೇಕಾದವ್ರಿಗೆ ಎಕ್ಸ್ಟ್ರಾ ಪೋಸ್ಟಲ್ ಚಾರ್ಜಸ್ ಅವರೇ ಕೊಡಬೇಕಾಗುತ್ತೆ. ಇಂಡಿಯನ್ ಪೋಸ್ಟಿಗೆ ಕಳಿಸ್ಬಿಡ್ತೀನಿ ಸರ್, ಹೋಮ್ ಡೆಲಿವರಿ ಆಗುತ್ತೆ ಇದು. ಇಲ್ಲದ್ರೆ ಏನೇನು ಆರ್ಡರ್ ಇಟ್ಕೊಂಡ್ರೆ ಜ್ಯೂಸ್ ಆ ಬಾಕ್ಸ್ನಲ್ಲಿ ಕೂಡ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ. ಇದು ಕೂಡ ಅಷ್ಟೇ ಸರ್, ಪೋಸ್ಟ್ನಲ್ಲಿ ಇಂಡಿಯಾ ಎಲ್ಲಿಗೇ ಹೋಗುತ್ತೆ ಸರ್. ಇದು ಕೆಜಿ 2,500, 3,000 ಆಗಿ ಬರುತ್ತೆ. ಪೋಸ್ಟಲ್ ಚಾರ್ಜಸ್ ಎಕ್ಸ್ಟ್ರಾ ಇದು. ಇದು ಕೂಡ ಪೋಸ್ಟ್ನಲ್ಲಿ, ಇಂಡಿಯನ್ ಪೋಸ್ಟ್ನಲ್ಲಿ ಸರ್ವಿಸ್ನಲ್ಲಿ ಹೋಮ್ ಡೆಲಿವರಿ ಆಗುತ್ತೆ.
ಸೊ ಇದನ್ನ ಜನರು ಉಪಯೋಗಿಸೋದ್ರಿಂದ ಸೊ ಏನೆಲ್ಲ ಲಾಭಗಳಿದೆ ಸರ್?
ಸರ್, ಇದು ಪ್ಯೂರ್ ಜ್ಯೂಸ್ ತುಂಬ್ತೀವಿ ಸರ್. ಇದರಲ್ಲಿ ಏನಿದೆ ನ್ಯಾಚುರಲ್ ಕಲರು, ನ್ಯಾಚುರಲ್ ಫ್ಲೇವರು, ಇದರಲ್ಲಿ ಏನು ಕೆಮಿಕಲ್ ಇಲ್ಲ ಸರ್. ಈ 3 ವರ್ಷದಿಂದ ಇದು ಯೂಸ್ ಮಾಡ್ತವ್ರಿಗೆ ಚೆನ್ನಾಗಿ ಬೆನಿಫಿಟ್ ಸಿಕ್ಕಿದಾವಂತ ನಾನು ಫೀಡ್ಬ್ಯಾಕ್ನಲ್ಲಿ ಕೇಳಿ ಫೋನ್ ಮಾಡಿ ಕೇಳಿದ್ದೀನಿ ಸರ್. ಅವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಸ್ವಲ್ಪ ಸಾಲ್ವ್ ಆಗಿದೆ, ಡಯಾಬಿಟಿಕ್ ಸಾಲ್ವ್ ಆಗಿದೆ, ಇನ್ಸುಲಿನ್ ಕಡಿಮೆ ಮಾಡಿದಾರ, ಮೆಡಿಸಿನ್ ಕಡಿಮೆ ಮಾಡಿದಾರ, ಹೇರ್ ಫಾಲ್ಸ್ ಕಡಿಮೆ ಆಗಿದೆ, ಸೊ ಡೈಜೆಷನ್ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಸೊ ಭಾಳಷ್ಟು ಸಾಕಷ್ಟು ಇದರಲ್ಲಿ ಬೆನಿಫಿಟ್ಸ್ ಇದಾವೆ ಸರ್. ಅವ್ರು ಕೂಡ ನೆಟ್ನಲ್ಲಿ ನೋಡಿದ್ರೆ ಕೂಡ ಎಲ್ಲರಿಗೂ ತಿಳಿದಿರೋದು ಇದು. ಯಾಕಂದರೆ ಔಷಧ ಗಿಡ ಇದು, ಟೋಟಲ್ ಔಷಧ ಮೆಡಿಸಿನ್ ಪ್ಲ್ಯಾಂಟ್ ಇದು.
ಸರ್, ಕೊನೆಯದಾಗಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ?
ಸ್ಕ್ರೀನ್ನಲ್ಲಿ ಇರುವ ನಂಬರ್ಗೆ ಫೋನ್ ಮಾಡಿ ಮಾಹಿತಿ ತಿಳ್ಕೊಂಡು ನೀವು ಕಾಲ್ ಮಾಡಿ, ನಿಮ್ಗೆ ಬೇಕಾದಷ್ಟು ಪ್ರಾಡಕ್ಟ್ನ ಆರ್ಡ್ರ್ ಮಾಡ್ಕರಿ, ನಾನು ಕಳಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಾರುತಿ ಪ್ರಸಾದ್ ಅವರು ನೇರಳೆಯನ್ನು ಬೆಳೆಯೋದ್ರ ಜೊತೆಗೆ ಸಿಂಧು ಬೇವರೇಜಸ್ ಎನ್ನುವಂತಹ ಕಂಪನಿಯನ್ನು ಶುರು ಮಾಡಿ ಯಾವ ರೀತಿ ಸಕ್ಸಸ್ ಆಗಿದ್ದಾರೆ ಅಂತ. ಸೊ ನಮ್ಮ ರೈತರು ಕೂಡ ಇವರಂತೆ ಸಕ್ಸಸ್ ಆಗಬೇಕು ಅನ್ನೋದಾಗಿದ್ದರೆ ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ.